ಹಾಯ್ ಫ್ರೆಂಡ್ಸ್, Hema Raghu Vlogಗೆ ಸ್ವಾಗತ. ನೋಡಿ, ನಾನಿವತ್ತು ಸೋಮವಾರ, ಕಾರ್ತಿಕ್ ಸೋಮವಾರ, ಎರಡನೇ ಕಾರ್ತಿಕ್ ಸೋಮವಾರ ಅಲ್ಲ, ಸೋಮವಾರದ್ದು ಮತ್ತು ಮಂಗಳವಾರದ್ದು ವೀಡಿಯೋ ಮಾಡ್ತೀನಿ. ತುಳಸಿ ಹಬ್ಬಕ್ಕೆ ಹೇಗೆ ರೆಡಿ ಮಾಡಿಕೊಂಡು ಅಂತ. ಇಲ್ಲಿ ಮಂಗಳವಾರನ ಮಾಡ್ಬೋದು, ಬುಧವಾರನ ಮಾಡ್ಬೋದು ಅಂತ ಹೇಳಿದ್ರು. ನಾನು ಬುಧವಾರ ಬೆಳಗ್ಗೆ ಮಾಡೋಣ ಅಂತೇಳಿ ಸೋಮವಾರನೇ ದೇವಸ್ಥಾನ ತೊಳೆದು ದೀಪ ಹಚ್ಬಿಟ್ರೆ ಕಾರ್ತಿಕ್ ಸೋಮವಾರ ಅಲ್ವಾ, ವಾರ ಅಲ್ವಾ, ಆವತ್ತೇ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ರೆ ಮಂಗಳವಾರನ ಮಿಕ್ಕಿದ್ದು ತುಳಸಿ ಹಬ್ಬಕ್ಕೆ ರೆಡಿ ಮಾಡಿಕೊಂಡ್ರೆ ಬುಧವಾರ ಬೆಳಗ್ಗೆನೇ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತೇಳಿ. ಯಾಕಂದರೆ ಮಂಗಳವಾರ ಮಧ್ಯಾಹ್ನದಿಂದ ಬುಧವಾರ ಮಧ್ಯಾಹ್ನದವರೆಗೂ ಇತ್ತಲ್ಲ, ನಾವು ಬುಧವಾರ ಒಂದು ಫಂಕ್ಷನ್ ಇತ್ತು, ಮೈಸೂರಿಗೆ ಹೋಗಬೇಕಿತ್ತು. ಹಾಗಾಗಿ ನಾನೇನು ಮಾಡಿದೆ ಅಂದರೆ ಸೋಮವಾರನೆಲ್ಲ ತೊಳೆದು ಬೆಳಗ್ಗೆಲ್ಲ ದೀಪ ಹಚ್ಚಿ ರೆಡಿ ಮಾಡಿ ಇಟ್ಬಿಟ್ಟೆ. ರೆಡಿ ಮಾಡಿಟ್ಟು ಮಧ್ಯಾಹ್ನಕ್ಕೆ ತುಂಬ ದಿನ ಆಗಿದ್ದು ನುಗ್ಗೆ ಸೊಪ್ಪು ತಂದಿದ್ರು ನಮ್ಮ ಯಜಮಾನ್ರು. ಹೆಸ್ರುಕಾಳು ಬೇಳೆ ಹಾಕಿ ಉಪ್ಸಾರು ಮಾಡಿ, ಉಪ್ಸಾರು ಖಾರ ಮಾಡಿದೆ. ಉಪ್ಸಾರು ಖಾರದ ವೀಡಿಯೋ ಹಾಕ್ತೀನಿ, ಹಾಕಿಲ್ಲ ಅದು. ಬೇಗ ಬೇಗ ಕೆಲಸ ಆಗಬೇಕಲ್ಲ, ಸರಿ ಅಂತೇಳಿ. ಆಮೇಲೆ ಇದು ನೋಡಿ ಮಂಗಳವಾರ ಬಂದು ನಮ್ಮ ಯಜಮಾನ್ರು ನಾನು ಸುಣ್ಣ ಬಳ್ಕೊಡ್ತೀನಿ ಬಿಡು ಅಂತೇಳಿ ಬೇರೆ ಯಾವುದೋ ಥರ ತಂದಿದ್ರು, ಬಳಿತಾಯಿದ್ರು. ಕೆಳಗಡೆ ಸ್ವಲ್ಪ ಯಾಕೋ ನೀರು ಹಾಕಿದ್ದೆ, ನಿಲ್ತಾ ಇರಲಿಲ್ಲ, ಅದೆಲ್ಲ ಟಚ್ ಕೊಟ್ಟರು. ಕೊಟ್ಟು ಎಲ್ಲ ರೀಪಾಟ್ ಥರ ಎಲ್ಲ ಮಾಡಿ ಕಸ ಎಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡಿ, ದಾರ ತುಂಬ ಉದ್ದ ಬೆಳೆದ್ಬಿಟ್ಟಿದೆ ನಮ್ಮದು, ಹಳೇದು ತುಂಬ ವರ್ಷಗಳಿಂದನೂ ಇದೆ, ಒಂದು 2-3 ವರ್ಷದಿಂದ ಹಿಂಗೆ ಮೇಂಟೈನ್ ಮಾಡ್ಕೊಂಡು ಕಟ್ ಮಾಡಿ ಕಟ್ ಮಾಡಿ ಮೇಂಟೈನ್ ಮಾಡ್ಕೊಂಡು ಬರ್ತಾಯಿದ್ದಾರಲ್ಲ, ತುಂಬ ಎತ್ತರವಾಗಿ ಬೆಳೆದಿತ್ತು. ಹಾಗಾಗಿ ಹರಡ್ಕೊಂಡಿತ್ತಲ್ಲ, ಒಂದು ದಾರ ಕಟ್ಟಿ ಎಲ್ಲ ಇವತ್ತು ರೆಡಿ ಮಾಡಿಟ್ಟರೆ ಸರಿ ಹೋಗುತ್ತೆ ಅಂತೇಳಿ ಎಲ್ಲ ರೆಡಿ ಮಾಡಿ ಅವರೇ ಇಡ್ತಾರೆ. ನನಗೆ ಇವೆಲ್ಲ ಅಷ್ಟು ನಾನು ಮಾಡೋಕ್ಕೆ ಹೋಗಲ್ಲ, ಅವರೇ ಎಲ್ಲ ಮಾಡಿಕೊಡ್ತಾರೆ. ಆಮೇಲೆ ಸರಿ ಅಂತೇಳಿ ಅದು ಬಣ್ಣ ಬಳ್ದಾದ್ಮೇಲೆ ಅವ್ರು ಹೇಳಿದ್ರು, ಪೇಂಟ್ ಇದೆಯಲ್ಲ, ಪೇಂಟ್ ತಂದು ಸ್ವಸ್ತಿಗೆ ಬರೀ, ಅವ್ರಿಗೆ ಅದೆಲ್ಲ ಇಂಟ್ರೆಸ್ಟ್ ಇದೆ ಜಾಸ್ತಿ. ನಾನು ಅವ್ರಿಗೆ ಬರೀರಿ ಅಂದೆ, ಇಲ್ಲ ಇಲ್ಲ ನನ್ನ ಕೈ ಶೇಕ್ ಆಗುತ್ತೆ, ನನಗೆ ನೀಟಾಗಿ ಬರೆಯೋಕ್ಕೆ ಬರಲ್ಲ, ನೀನು ಇದೆಲ್ಲ ನೀಟಾಗಿ ಮಾಡ್ತೀಯಲ್ಲ ಮಾಡು ಅಂತ ಹೇಳಿದ್ರು. ಸರಿ ಕೊಡಿ ಆಯಿತು ಅಂತೇಳಿ ನಾನು ಅದು ಬಣ್ಣ ಸ್ವಲ್ಪ ಡ್ರೈ ಆಗಿದ ತಕ್ಷಣವೇ ನಾನು ಇದು ಸ್ವಸ್ತಿಗೆ ಬರೆದೆ. ಹಂಗೂ ಓಂ ಬರಿ ಅಂತ ಹೇಳಿದ್ರು. ಏ ಓಂ ಬೇಡ ಇಲ್ಲಿಗೆ, ತುಳಸಮ್ಮನಿಗೆ ಸಾಕು ಸ್ವಸ್ತಿಕ್ ಅಂತೇಳಿ ಸ್ವಸ್ತಿಗೆ ಬರೆದು ಅರ್ಶಿನ ಕುಂಕುಮ ಥರ ಕಲರ್ ಕಾಂಬಿನೇಷನಲ್ಲಿ ನಾಮ ಬರೆದು ಚಿಕ್ಕ ಚಿಕ್ಕ ಎಲ್ಲ ಇಟ್ಟು ಏನೋ ಒಂದು ಸಿಂಪಲಾಗಿ ಮಾಡೋಣ ಅಂತೇಳಿ ಮಾಡಿದೆ. ಅದು ಚೆನ್ನಾಗಿ ಬಂದಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಇನ್ನೊಂದು ದತ್ತಾತ್ರೇಯನ ಗಿಡ ಇದೆ, ಹತ್ತಿ ಮರ, ಹತ್ತಿ ಮರ ಅಂತಲೇ ಹೇಳ್ತಾರೆ ಅದನ್ನು. ದೇವ್ರ ಸ್ವರೂಪ ಅಲ್ವಾ, ಅದು ದತ್ತಾತ್ರೇಯನ ಗಿಡ ಅಲ್ವಾ, ಅದಕ್ಕೆ ಏನು ಮಾಡಿದೆ, ಓಂ ಬರಿ ಅದಕ್ಕಾದರೂ ಸರಿ ಅಂತೇಳಿ. ಇದಂದರೆ ಸ್ವಲ್ಪ ಹಿಂಗಿದೆ ಅಲ್ವಾ, ಅದು ಬರೆಯೋಕ್ಕಾಗಲ್ಲ. ಇದಂದರೆ ಪ್ಲಾಸ್ಟಿಕ್ ಪಾಟು, ಇಲ್ಲಾಂದರೆ ಬರಿಬೋದು. ಹಾಗೆ ಹೇಳಿ ಇದಕ್ಕೆ ನೋಡಿ ಇದು ಓಮ್ದು ಚಿತ್ರ ಬರೆದು ಸೇಮ್ ಇದಕ್ಕೂ ಅಷ್ಟೇ ಅರ್ಶಿನ ಕುಂಕುಮ ಕಾಂಬಿನೇಷನಲ್ಲೇ ಸಿಂಪಲಾಗಿ ಬರೆದು ಇದನ್ನು ರೆಡಿ ಮಾಡಿ ಇಟ್ಟು, ಯಾಕೆಂದರೆ ಮಂಗಳವಾರನೇ ರೆಡಿ ಮಾಡಿಟ್ಟರೆ ಸರಿ ಹೋಗುತ್ತೆ ಹೇಳಿ. ಮಂಗಳವಾರ ಸಂಜೆ ಅವ್ರು ಬಂದರು, ಬಂದು ನಡಿ ಪೂಜೆ ಸಾಮಾನೆಲ್ಲ ತಂದ್ಬಿಡೋಣ, ಎಲ್ಲ ಆಲ್ಮೋಸ್ಟ್ ತಂದಿದ್ದರು. ಬರೀ ಹಣ್ಣುಗಳು, ಬಾಳೆಹಣ್ಣು ಮತ್ತು ಕೆಲವೊಂದೊಂದು ಮಾತ್ರ ತರಬೇಕಿತ್ತು. ಹಾಗೆ ಬರ್ತಾ ಬರ್ತಾನೆ ತಿನ್ಕೊಂಬರೋಣ ಬಾ, ಟೈಮ್ ಆಗಿದೆ ಅಂತ ಹೇಳು. ಸುಮ್ಮನೆ ಹಂಗೆ ನಾನು ಪೈನಾಪಲ್ ಜ್ಯೂಸ್ ಕುಡಿದೆ. ಅವ್ರು ಏನೋ ಮಸಾಲೆ ಪುರಿ ಪಾನಿಪುರಿ ಅಂತ ಅವ್ರು ತಿಂತಾರೆ, ನಾನು ಅದನ್ನೆಲ್ಲ ಜಾಸ್ತಿ ತಿನ್ನಲ್ಲ. ಅವ್ರ ಪಡ ಅವ್ರು ತಿಂದರು. ನಾನು ಪೈನಾಪಲ್ ಜ್ಯೂಸ್ ತೊಗೊಂಡು ಕುಡ್ಕೊಂಡು ಸರಿ ಮನೆಗೆ ಬಂದು ನಾನು ಇಡ್ಲಿ ನೆನೆಸಿದ್ದೆ. ಅವ್ನು ನನ್ನ ಮಗನ ಪಾರ್ಸಲ್ ತೊಗೊಂಡೆ ಬೇಲ್ಪುರಿ. ಆಮೇಲೆ ಇಡ್ಲಿ ನೆನೆಸಿದ್ದೆ ನೋಡಿ, ಸೀಮೆ ಅಕ್ಕಿ ಎಲ್ಲ ಹಾಕಿದ್ದೀನಿ. ಅದು ಮೊದಲೇ ನೆನೆಸ್ಬಿಡ್ಬೇಕು ನಾವು ಸ್ಟಾರ್ಟಿಂಗೇ. ನೆನೆಸಿ ರುಬ್ಬಿ ಎತ್ತಿಟ್ಬಿಟ್ಟೆ. ಎತ್ತಿಟ್ಟೆಲ್ಲ ಕೆಲಸ ಮುಗಿಸಾದ್ಮೇಲೆ ನನ್ನ ಮಗ ಹೇಳ್ದ, ಮಮ್ಮಿ ಬೆಳಗ್ಗೆ ನಾವು 5 ಗಂಟೆಗೆಲ್ಲ ಎದ್ದೇಳ್ತೀವಿ, ಅವಾಗೆಲ್ಲ ಸೌಂಡ್ ಮಾಡೋದು ಬೇಡ, ಎಲ್ಲ ರಾತ್ರಿನೇ ಅರೇಂಜ್ ಮಾಡಿ ಇಟ್ಬಿಡೋಣ ಅಂತೇಳಿ. ಆಗ ನಮ್ಮ ಯಜಮಾನ್ರು ಇದು ಲೈಟಿಂಗ್, ಸೀರಿಯಲ್ ಸೆಟ್ಟಿಂಗ್ ಲೈಟಿಂಗ್ ತಂದಿದ್ರು, ಅದನ್ನೊಂದು ಸ್ವಲ್ಪ ಟೆಸ್ಟ್ ಮಾಡಿದ್ರು, ಅದು ಚೆನ್ನಾಗಿ ವರ್ಕ್ ಆಗ್ತಿತ್ತು.
ಈ ಥರ ಪೀಠದ ಮೇಲೆ ಕೂರ್ಸೋಣ, ಇದ್ರ ಮೇಲೆ ಟೇಬಲ್ ಮೇಲೆ ಅಂತೇಳಿ ರೆಡಿ ಮಾಡ್ತಾಯಿದ್ದ. ಅವನು ಒಂದು ಕಡೆ ರೆಡಿ ಮಾಡ್ತಿದ್ದ. ಇದು ನಮ್ಮದು ವಾಷಿಂಗ್ ಮಿಷಿನ್ ಪೈಪ್ ಸ್ವಲ್ಪ ಕಿತ್ತೋಗ್ಬಿಟ್ಟಿತ್ತು, ಅದನ್ನು ಅವರು ಹೊಸ ತಂದು ರೆಡಿ ಮಾಡ್ತಾಯಿದ್ರು. ನೋಡಿ, ನಾನು ನೀರು ಹಾಕಿದ್ದೆ ಅಲ್ಲ, ಅದು ಸ್ವಲ್ಪ ಏನಾದ್ರು ನೀರು ಪೀಠ ಇದು ಹಾಳಾಗುತ್ತೆ ಅಂತೇಳಿ ಸ್ಟೀಲ್ದೊಂದು ಕೆಳಗಡೆ ತಟ್ಟೆ ಇಟ್ಟು ತಂದು ರಾತ್ರಿ ಎಲ್ಲ ಅರೇಂಜ್ ಮಾಡಿ ಜೋಡಿಸಿಟ್ರು. ನನ್ನ ಮಗನಿಗೆ ಖುಷಿನೋ ಖುಷಿ, ಅವನಿಗೇನೋ ಒಂಥರ ಇದೆಲ್ಲ ಮಾಡಿದ್ರೆ ಖುಷಿ. ಆಗೇನು ಮಾಡ್ದವನು ಎಲ್ಲ ನೋಡಿಕೊಂಡು ಮಾಡ್ತಾಯಿದ್ದ. ಆಮೇಲೆ ನಾನು ಹೂವಿನ ಹಾರ ಈಗಲೇ ಪೋಣಿಸಿಟ್ಕೊಳ್ಳೋಣ, ಯಾಕಂದರೆ ಭಾರ ತಡಿಯಲ್ವಲ್ಲ ತುಳಸಮ್ಮನಿಗೆ, ಹೂವುಗಳು ನೀಟಾಗಿ ಹಾಕೋಕ್ಕಾಗಲ್ಲ. ಅದಕ್ಕೆ ನಾನು ಹೇಳೋದು ಸಣ್ಣ ಹೂವಿನ ಹಾರ ಥರ ಪೋಣಿಸಿಟ್ಬಿಡ್ತೀನಿ, ಅವಾಗ ಸರಿ ಹೋಗುತ್ತೆ ಅಂತೇಳಿ ನಾನೇನು ಮಾಡಿದೆ, ಸಣ್ಣ ಹೂವಿನ ಹಾರನು ಪೋಣಿಸಿ ಎರಡು ಥರ, ಒಂದು ಕಟ್ಟಿಟ್ಟೆ, ಒಂದು ಪೋಣಿಸಿಟ್ಟೆ. ಈ ಥರ ಹಾರ ರೆಡಿ ಮಾಡಿಟ್ಟು, ಈ ಥರ ಬಾಳೆಕಂದು ಇಲ್ಲಿ ಇಡೋಣ ಅಂದರೆ ಅದು ಭಾರ ತಡೀತಿರ್ಲಿಲ್ಲ, ಅದಕ್ಕೆ ಕೆಳಗಿಟ್ಕೊಳ್ಳೋಣ ಅಂತ ಅಂದ್ಕೊಂಡು. ಇದು ಅಂಗಡಿ ಹೋಗಿದ್ವಲ್ಲ, ಅಲ್ಲಿ ಏನೋ ಒಂಥರ ಕ್ಯಾಂಡಲ್ಸ್ ಥರ ಇತ್ತು, ಬ್ಯಾಟ್ರಿದು, ಆನ್ ಮಾಡಿದ್ರೆ ಇದಾಗ್ತಿತ್ತು. ನನ್ನ ಮಗ ಅದು ನೋಡಿ ಫುಲ್ ಖುಷಿಯಾಗಿ ಅದೆಲ್ಲ ವೀಡಿಯೋ ಮಾಡ್ಕೊತಾ ಇದ್ದ. ಅವ್ನಿಗಿದೆಲ್ಲ ತುಂಬ ಇಂಟ್ರೆಸ್ಟ್ ಇದೆ, ಖುಷಿ ಇತ್ತು. ಸರಿ, ಇದೆಲ್ಲ ಮಾಡ್ಬಿಟ್ಟು ಮಲ್ಕೊಂಡು, ಯಾಕಂದರೆ ಬೆಳಗ್ಗೆನೇ ನಾವು ಎದ್ದು ರೆಡಿಯಾಗಿ ಮೈಸೂರು ಫಂಕ್ಷನ್ಗೆ ಹೋಗ್ಬೇಕಲ್ಲ, ಬೆಳಗಿನ ಜಾವನೇ ಎದ್ದು ಪೂಜೆ ಮಾಡಿ ಹೊರಡೋಣ ಅಂತೇಳಿ ನಮ್ಮ ಪ್ಲ್ಯಾನ್ ಇತ್ತು. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you, bye friends.